ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತು Magadi ಕೆಂಪೇಗೌಡರ ಕೋಟೆಯ ದಕ್ಷಿಣ ಭಾಗದಲ್ಲಿ ನಿಂತಿದ್ದೀವಿ. ಇಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ, Magadi ಕೆಂಪೇಗೌಡರ ಕೋಟೆ ಮೂರು ಭಾಗವನ್ನ ಜನನಾಯಕರು ಮುಚ್ಚಿ ನೆಮ್ಮದಿಯ ಜೀವನವನ್ನು ಸಾಕ್ತಾ ಇದ್ದಾರೆ. ಈಗ ದಕ್ಷಿಣ ಭಾಗದ ಕೋಟೆಯ ಭಾಗ ಅಂದ್ರೆ ಕೋಟೆಯ ಕಂದಕವನ್ನ ಸಾಕಷ್ಟು ವರ್ಷಗಳಿಂದ Magadi ಯ ಕಸ ಕಡ್ಡಿ, ಮನೆ ಬಿಲ್ಡಿಂಗ್ ಕೆಡ್ದಂಥವು, ಸಾವು ನೋವಿನ ಹಾಸಿಗೆಗಳೆಲ್ಲ ತಂದು ಈ ಕೋಟೆಗೆ ಮುಚ್ತಾ ಇದ್ರು. ಇದನ್ನು ಅನೇಕ ಬಾರಿ ತಡೆದ್ವಿ. ಆಯ್ತು, ಇನ್ನು ಮುಂದೆ ಮಾಡಲ್ಲ, ನಾವು ಮುಂದೆ ಮಾಡಲ್ಲ, ಮುಂದೆ ಮಾಡಲ್ಲ ಅಂತೇಳಿ ಪುರಸಭೆಯವರು, ಅಧಿಕಾರಿಗಳು, ಇದಕ್ಕೆ ಬಂದ್ ಸಂಬಂಧಪಟ್ಟ ಜನನಾಯಕರು ಎಲ್ಲರ ಕುಮ್ಮಕ್ಕಿನಿಂದ ಈ ಕೋಟೆಯ ನಾಲ್ಕನೇ ಭಾಗನೂ ಇವತ್ತು ಒಂದು ಎಂಬತ್ತು ಪರ್ಸೆಂಟ್ ಮುಚ್ಚಿದ್ರು. ಈಗ ಕೆ ಸಿ ಬಿ ಅಂದ ಒಂದು ರಸ್ತೆ ಆಗ್ತಾ ಇದೆ. ಅದರಲ್ಲಿ ಕೆಂಪೇಗೌಡರ ಕಂದಕವನ್ನ ರಸ್ತೆಗೆ ಸದ್ಬಳಕೆಯನ್ನ ಮಾಡ್ಕೋಬೇಕು ಅನ್ನೋದು ಆದೇಶ ಇದೆ ಅಂತ ಇವತ್ತು ಅವ್ರು ಹೇಳ್ತಾ ಇದ್ದಾರೆ. ಏನು ಆದೇಶ ಅಂತ ನಮಗೂ ಗೊತ್ತಿಲ್ಲ. ಆದ್ರೆ ನಾವು ಶಾಸಕರಿಗೂ ಒಂದು ಮಾತು ಹೇಳಿದ್ದೀವಿ, ಈ ಕಂದಕ ಏನಾದರೂ ಮುಚ್ಚೋದಾದ್ರೆ ನಾನು ವಿರೋಧವನ್ನು ವ್ಯಕ್ತಪಡಿಸ್ತೀನಿ, ಇಲ್ಲಿ ಏನ್ ಆಗ್ತದೆ ಅಂತ ನನಗೆ ಹೇಳಬೇಕು. ಬಟ್ ನಾನು ನೀವು ಒಂದು ಕಡೆ ರಸ್ತೆಗೆ ವ್ಯವಸ್ಥೆ ಮಾಡಿದ್ರೆ ಉಳಿದ ಭಾಗಕ್ಕೆ ನಾನು ಇಳಿತರ ಅದನ್ನ ಕಾಲುವೆಯನ್ನ ಅಂದ್ರೆ ಕಂದಕವನ್ನ ಉಳಿಸ್ಬೇಕು ಅನ್ನುವಂಥ ಮಾತನ್ನ ಹೇಳಿದ್ದೆ. ಹ್ಞೂ ಅಂತ ಹೇಳಿದ್ರು. ಅವ್ರು ಯಾವುದೂ ಹೇಳಿಲ್ಲ. ಒಂದೇ ದಿನಕ್ಕೆ ಆಲೆ ಕಾಲು ಭಾಗ ತೊಟ್ಟಿ ಕಟ್ಕೊಂಡು ಒಂದು ಎರಡು ಇಂಚು ಸಿಮೆಂಟ್ ತಟ್ಬಿಟ್ಟು ಅದ್ರ ಮೇಲೆ ಆ ಆ ಮೋರಿ ಕಲ್ಲುಗಳನ್ನ ಸಿಮೆಂಟ್ ಅವು ಇಟ್ಕೊಂಡು ಒಂದೇ ದಿನಕ್ಕೆ ಮುಗಿಸುವಂತ ವ್ಯವಸ್ಥೆ ಆಗ್ತಾ ಇದೆ. ಇದು ದುರ್ದೈವ ಅಂದ್ರೆ ತಪ್ಪಾಗ್ಲಾರ್ದು. Magadi ಕೆಂಪೇಗೌಡರು ಅಂದ್ರೆ ಗಂಡು ಮೆಟ್ಟಿದ ನಾಡಲ್ಲಿ ಇವತ್ತು ದೇಶ ಹೊರದೇಶಗಳಲ್ಲಿ ಕೆಂಪೇಗೌಡರ ಹೆಸರು ರಾರಾಜಿಸ್ತಾ ಇದೆ. ಪ್ರತಿಯೊಂದು ದೇಶದಲ್ಲೂ ಕೆಂಪೇಗೌಡರ ಚಿಂತಕ ಇರಲಿಲ್ಲ, ಧರ್ಮ ಮಾಡಿದಂಥ ಮೇಧಾವಿ ಇರಲಿಲ್ಲ ಅಂತೇಳಿ ಪ್ರಪಂಚ ಹೊಗಳ್ತಾ ಇದೆ. ಇದೇ ಒಂದು ಸುಸಂದರ್ಭದಲ್ಲಿ karnataka ರಾಜ್ಯ ಸರ್ಕಾರನೂ ಸಹ ಅಭಿವೃದ್ಧಿ ಪ್ರಾಧಿಕಾರವನ್ನ ಮಾಡಿ ಸಾಕಷ್ಟು ಸೇವೆಗೆ ಮುಂದಾಗಿದ್ದಾರೆ. ಅದರೊಳಗೆ ನಾವೇನು ವಿರೋಧ ಅಲ್ಲ. ಆದರೆ ಕೆಂಪೇಗೌಡರ ಕಂದಕವನ್ನ ಮುಚ್ಚಿ ರಸ್ತೆ ಮಾಡುವ ಸುಸಂದರ್ಭದಲ್ಲಿ ಇವತ್ತು ಈ ಒಂದು Magadi ಕೋಟೆಯ ಇತಿಹಾಸವನ್ನು ಸಂಪೂರ್ಣವಾಗಿ ನಾಶ ಮಾಡುವಂತ ಈ ಒಂದು ಪರಿಸ್ಥಿತಿಯಲ್ಲಿ ಸರ್ಕಾರ ಆಗ್ಲಿ, ಅಧಿಕಾರಿಗಳಾಗ್ಲಿ, ಸಾಮಾಜಿಕ ಜನರು ಇದನ್ನು ಕೇಳ್ತಾ ಇಲ್ಲ ಅಂದಾಗ ನೀವು ಮುಂದಿನ ಪೀಳಿಗೆಗೆ, ಮುಂದಿನ ಮಕ್ಕಳಿಗೆ ಏನನ್ನ ನೀವು ತೋರಿಸ್ತೀರಿ ಕೆಂಪೇಗೌಡರಿಗೆ ಅಂತ ಅನ್ನೋದು ನನ್ನ ಮನದಿನ ನೋವು. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟವರು ಸರ್ಕಾರ ಇಲ್ಲಿ ಇನ್ನೊಂದು ಒಂದು ಒಂದಿದೆ, ನಾನು ಮತ್ತೊಂದು ಹೇಳೋದಕ್ಕೆ ನಿಮಗೆ ಬಯಸ್ತೀನಿ.
ಕೋಟೆ ಕೊತ್ತಲುಗಳು, ಹಳೆ ದೇವಸ್ಥಾನಗಳು ಯಾವ್ದಾದ್ರು ಇದ್ರೆ, ಪುರಾತನ ಕಾಲದಿದ್ರೆ ಇನ್ನೂರ ಐವತ್ತಡಿ ಅಂತರದಲ್ಲಿ ಯಾವುದೇ ಒಂದು ಗುದ್ದಲಿನೂ ಹಾಕಬಾರ್ದು, ಒಂದು ಇಟ್ಟಿಗೆಯನ್ನು ಕೀಳಬಾರ್ದು ಅನ್ನೋದು ಸರ್ಕಾರ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ನಿಯಮ ಇದೆ. ಇವತ್ತು ಆ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ಇವತ್ತು ನೀವು ಈ ಕೆಲಸವನ್ನು ಮಾಡ್ತಾ ಇದ್ದೀರಲ್ಲ, ಮುಂದಿನ ಜನಕ್ಕೆ ಏನು ನೀವು ಕೊಡುಗೆ, ನಿಮ್ಮ ಕೊಡುಗೆ ಏನು? ಅಥವಾ ಏನನ್ನು ತೋರಿಸಿ ಕೆಂಪೇಗೌಡರ ಕೋಟೆ ತೋರ್ಸಕ್ ಸಾಧ್ಯ? ಸಾಧ್ಯ ಇಲ್ಲ. ಕೆಂಪೇಗೌಡರು ಅಂದ ಕಾಲದಲ್ಲಿ ಆರುನೂರು ವರ್ಷಗಳ ಕಾಲ ಕಟ್ಟಿದಂಥ ಕೋಟೆನ ನಾವು ಉಳಿಸ್ಕೊಳ್ಳೋಕೆ ಯೋಗ್ಯತೆ ಇಲ್ಲ ಅಂದ್ರೆ ನೀವು ಯಾಕಿದ್ದೀರಿ? ನೀವಿದ್ದು ಏನು ಪ್ರಯೋಜನ? ಅದರಿಂದ ಬರುವಂಥ ಲಾಭ ನಷ್ಟಗಳೇನು? ಅದು ನನಗೆ ಬೇಡ. ನಾನು ಕೆಂಪೇಗೌಡರ ಆರಾಧಕ. ಕೆಂಪೇಗೌಡರ ವಿಚಾರದಲ್ಲಿ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಹೋರಾಟನೆ ಮಾಡ್ಕೊಂಬಂದಿದ್ದೀನಿ. ಸಾಕಷ್ಟು ನೋವುಗಳನ್ನು ಕೊಟ್ಟಿದ್ದೀರಿ. ನೋವಿಗೆಲ್ಲ ಹೆದರೋನಲ್ಲ. ಇವತ್ತು ನನಗೆ ಕಾನೂನಿನ ಚೌಕಟ್ಟಿನಲ್ಲಿದ್ದರೆ ಅದನ್ನು ಮಾಡಲಿ, ಇಲ್ಲ ಅಂದರೆ ದಾಖಲೆಯನ್ನು ತಂದು ನಮ್ಮನ್ನು ಚರ್ಚೆ ಕರೆದು ಉಳಿದ ಭಾಗದ ಕೋಟೆ ಏನನ್ನು ಉಳಿಸ್ಕೊಡ್ತೀರಿ ಅನ್ನೋ ಒಂದು ಮಾಹಿತಿ ಕೊಡೋವರೆಗೂ ನಾವು ಈ ಕೋಟೆದ ಕೆಲಸವನ್ನು ಮಾಡೋದಕ್ಕೆ ಬಿಡೋದಿಲ್ಲ. ಇಲ್ಲೇ ಧರಣಿಯನ್ನು ಹೂಡ್ತೀವಿ. ಇವತ್ತು ರಾಜ್ಯ ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳು ಇದನ್ನು ಗಮನ ತಗೊಂಡು ಬಗೆಹರಿಸಿದ್ರೆ ಒಳ್ಳೆಯದು. ಇಲ್ಲ ಅಂದರೆ ನಿಮ್ಮ ಮಾನನ ನೀವೇ ಹರಾಜಿಗೆ ಪ್ರೇರಣೆ ಕೊಟ್ಟಂಗೆ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳ್ತಾ ನಾನು ಮಾತನ್ನ ಮುಗಿಸ್ತೀನಿ. ನಾನು ಇಲ್ಲೇ ಇರ್ತೀನಿ. ಯಾವುದೇ ಅಧಿಕಾರಿಗಳಾಗಲಿ, ಯಾವುದೇ ದಾಖಲೆ ಆಗಲಿ ಯಾರೂ ಬಂದಿಲ್ಲ. ಇವತ್ತು Magadi ನ ಎಲ್ಲ ಪತ್ರಕರ್ತರು ಮತ್ತು ಮಾಧ್ಯಮದವರು ಎಲ್ಲರೂ ಬಂದಿದ್ದೀರಿ. ಎಲ್ಲವನ್ನ ನಾನು ಮಾತಾಡೋ ಚಿತ್ರೀಕರಣವನ್ನು ನೀವು ತಗೊಂಡಿದ್ದೀರಿ. ನನ್ನ ಉದ್ದೇಶ ಯಾರ ಮೇಲೂ ಅಸಮಾಧಾನ ಇಲ್ಲ. ನನ್ನ ಉದ್ದೇಶ Magadi ಕ್ಷೇತ್ರ ಇಲ್ಲಿವರೆಗೂ ಯಾವುದೇ ಬೆಳವಣಿಗೆಗಳಲ್ಲಿ ಒಂದು ಇಂಚಷ್ಟು ಮುಂದೆ ಹೋಗಿಲ್ಲ. ನಾವು ಅದನ್ನು ಪ್ರಶ್ನೆ ಮಾಡಕ್ ಹೋಗಲ್ಲ. ಇರುವಂಥ ಕೋಟೆ ಮುಚ್ಬಿಟ್ಟು ನೀವು ಸಾಧನೆ ಏನು ಮಾಡ್ತೀರಪ್ಪ? ಬೇಡ. ಇದಕ್ಕೆ ನಾನು ಎಲ್ಲರನ್ನೂ ವಿರೋಧ ಕಟ್ಕೊಂಡಿದ್ದೀನಿ. ಇವತ್ತು ಕಟ್ಕೊಂಡ್ರೆ ನನಗೇನು ತೊಂದರೆ ಇಲ್ಲ. ಯಾಕೆಂದ್ರೆ ಯಾರ ಮೇಲೆ ನಾನು ಅವಲಂಬಿತನಾಗಿ ಅಥವಾ ನಿಮ್ಮಿಂದ ಪಡೆದು ನಾನೇನು ಸ್ವಾರ್ಥವಾಗಿ ಬದುಕಿಲ್ಲ. ಏನೋ ಆದಷ್ಟು ಸೇವೆ ಎಲ್ಲರಿಗೂ ನಾನೇ ಕೊಟ್ಟಿದ್ದೀನಿ. ಅದಿರಲಿ, ಅದು ಮುಂದಿನ ದಿನಗಳಲ್ಲಿ ಮಾತ್ರ. ಇವತ್ತು ನಾವು ಕೋಟೆ ವಿಚಾರದಲ್ಲಿ ನಾವು ಯಾವುದು ಇಲ್ಲಿ ಅಂದರೆ ಹಿಂದೆ ತೆಗೆಯೋ ಮಾತಿಲ್ಲ. ಇವತ್ತು ಅವರು ಎಲ್ಲರೂ ಕರೆದು, ಶಾಸಕರು ಇರ್ಬೋದು, ಅದು ಸಂಬಂಧಪಟ್ಟ ಎಂ ಪಿಯವರು ಇರ್ಬೋದು, ಇಲಾಖೆಯವರು ಇರ್ಬೋದು, ರಸ್ತೆಯವರು ಇರ್ಬೋದು, ಕರೆದು ಏನು ಮಾಡಬೇಕು ಅಂತ ನೀವು ಒಬ್ಬರು ನನ್ನನ್ನು ಕೇಳಲಿಲ್ಲ ಅಂದರೆ ಅಲ್ಲಿ ನೀವು ಸರ್ವಾಧಿಕಾರಿಗಳಲ್ಲ. ನಾನು ಒಬ್ಬ ಕೆಂಪೇಗೌಡರ ಪ್ರಾಧಿಕಾರದ ನಾಮ ನಿರ್ದೇಶಕನಾಗಿ ನಾನು ಬಂದು ಕೆಂಪೇಗೌಡರ ಹೆಸರನ್ನ ಉಳಿಸ್ಕೋಬೇಕು ಅಂತೇಳಿ ನಿಮ್ಮ ಮನವಿಯನ್ನು ಮಾಡಿಕೊಂಡ್ರೂ ಸಹ ನೀವು ಅವ ಮನವಿಯನ್ನು ತಿರಸ್ಕಾರ ಮಾಡಿ ನಮ್ಮನ್ನೆಲ್ಲೋ ಬದಿಗೊತ್ತಿ ನೀವೇ ಎಲ್ಲವನ್ನ ಮಾಡೋದಾದರೆ ಅದು ಉತ್ತಮವಾದ ಕೆಲಸ. ಆದ್ರೆ ನನ್ನ ಪ್ರೋತ್ಸಾಹ ಇದೆ, ಹೋರಾಟ ಇದೆ, ಹೊಗಳಿಕೆ ಇದೆ, ಬೆಂಬಲ ಇದೆ. ನಿಮ್ಮನ್ನು ನಾವು ಸ್ವಾಗತಿಸ್ತೀವಿ, ಗೌರವಿಸ್ತೀವಿ. ಆದರೆ ನೀವು ಈ ಕೆಲಸಕ್ಕೆ ನಾವು ಯಾವತ್ತೂ ಗೌರವಿಸಲ್ಲ.
ನಿಮ್ಗೆ ಯಾವತ್ತೂ ಅದರ ಒಳ್ಳೆಯ ಮಾತಿನ ಅಭಿಪ್ರಾಯಗಳು ನಮ್ಮಲ್ಲಿ ಬರೋದಿಲ್ಲ. ಅದಕ್ಕೋಸ್ಕರ ಆದಷ್ಟು ಬೇಗ ಇಲ್ಲಿ ಒಂದು ಸಭೆಯನ್ನು ಮಾಡಿ ಇದಕ್ಕೆ ಒಂದು ಪರಿಹಾರವನ್ನು ಕೊಡೋವರೆಗೂ ನಾನು ಸಹನೆಯಿಂದ ಕಾಯ್ತೀನಿ. ಅವರೇನ ಕೆಲಸ ಪ್ರಾರಂಭವಾದರೆ ನಾನು ಇದೆಲ್ಲ ನನ್ನ ಕೈಯಾರನೆ ಈ ಮಣ್ಣೆಲ್ಲ ಎಳೆದು ಇದನ್ನು ತುಂಬಿ ಇಲ್ಲೇ ಸತ್ಯಾಗ್ರಹವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತೀನಿ. ಅದು ಸರ್ಕಾರಕ್ಕೋ ಜನಪ್ರತಿನಿಧಿಗಳೋ ಇದು ಕೊಟ್ಟಂಥ ಇಲಾಖೆಗೂ ಗೊತ್ತಿಲ್ಲ. ಇದು ನನ್ನ ಕೆಲಸ, ನಾನು ಯಾರನ್ನೂ ಹುಡಿಕೊಂಡು ಹೋಗಲ್ಲ. ಅಥವಾ ಅವ್ರು ಏನು ಅವರು ಅವರಲ್ಲಿ ಏನಿದೆ, ಅವ್ರ ಶಕ್ತಿ ಇದೆಯೋ ಇಲ್ಲ ನನಗೆ ತೊಂದರೆ ಕೊಡಬೇಕು ಅಂತಿದ್ರೆ ಅದು ಮಾಡೋಂಗಿದ್ರೆ ಅವ್ರು ಮಾಡಲಿ. ನನ್ನ ಹೋರಾಟ ನಾನು ಮುಂದುವರಿಸ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಕರ್ಸು ಕರ್ಸು ಮಾತಾಡೋದು ಇಲ್ಲಿ ಕರ್ಸ್ಬೇಕು, ಎಲ್ಲ ಕೆಲಸ ನಿಲ್ಸು. ಸರಿ ಬನ್ನಿ ಸರ್, ಅಲ್ಲಿ ಬಂದಿದ್ದಾರೆ, ಕೋಟೆ ಕೆಲಸ ಮಾಡಕ್ ಬರಲ್ಲ, ಜನರಿಗೆ ಡಿಸ್ಟರ್ಬ್ ಅಂತ ಹೇಳಿ. ಆಯ್ತು, ಈಗ ನೀವು ಮಾಡಿದಿರಲ್ಲ, ಈಗ ಅಲ್ಲೊಂದು ಮಾಡಿದ್ರೆ ಇಲ್ಲೊಂದು ಮಾಡಿ ಕೋಟೆ ಎಲ್ಲ ಮುಚ್ಚಿ ಮುಚ್ಚಿಬಿಟ್ಟು ಹೊರಟೋದ್ರೆ ಮತ್ತೆ ಉಳಿಸೋರು ಯಾರು? ಯಾವನೇ ನಿಮ್ಮ ಹೇಳ್ದ ನಾವು ಯಾವನ್ರಿ ಹತ್ತು ವರ್ಷದಿಂದ ನಮಗೆ ಹೇಳ್ದ ನಿನ್ಗೆ ಕೆಲಸ ಮಾಡಿಲ್ಲ ಅಂತ. ಒಟ್ಟ ಏನ್ ತಿಂತಾರೆ ಏನ್ ತಿಂತಾರೆ ಇಡೀ ಪ್ರಪಂಚ ನೋಡ್ತದೆ ಕೆಂಪೇಗೌಡರು ಅಂದ್ರೆ. ಕೆಂಪೇಗೌಡರು ಕೋಟೆ ಉಳ್ಸ್ಕೊಳಕ್ ಯೋಗ್ಯತೆ ಇಲ್ಲ ಒಬ್ಬನಿಗೆ. ಭಾಷಣ ಬಿಡ್ತಿದ್ದು ಬಿಡ್ತಿದ್ದೆ, ಗೊಬ್ಬರ ತುಂಬಿರೋದು. ಇಪ್ಪತ್ತೈದು ವರ್ಷದಿಂದ ಹೇಳ್ಬಿಟ್ಟೆ, ಇಲ್ಲಿ ಸುರಿಸ್ಬೇಡಿ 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 ಅಂತ. ಸುರಿಯೋದು ರಾತ್ರಿ ಹೊತ್ತು ಬಂದು ತಳ್ಳೋದು, ಹೊರೋದು ರಾತ್ರಿ ಹೊತ್ತು ಬಂದು ತಳ್ಳೋದು ಆಗೋಯ್ತು. ಎಲ್ಲ ಎಲ್ಲ ಮುಗಿಸ್ಬಿಟ್ಟವ್ರೆ ಕೆಂಪೇಗೌಡರು ಕೋಟೆಗ ಎಲ್ಲ ತೊಂಬತ್ತು ಪರ್ಸೆಂಟ್ ಮುಗಿಸ್ಬಿಟ್ಟವ್ರೆ. ಇನ್ನ ಇನ್ನೇನಾದ್ರು Magadi ಕಸ ಏನಾದ್ರು ಬಂದ್ರೆ ಇವ್ರು ಎದೆ ಮೇಲೆ ಸುರ್ಸ್ಕೊತಾರೆ ಅಂತ ಒಂದು ಪ್ರಶ್ನೆ ಕೇಳ್ಬೇಕಾಗ್ತದೆ.
ಇಡೀ ಪ್ರಪಂಚ ಕೆಂಪೇಗೌಡರ ಹೆಸರು ಹೇಳ್ತದೆ, Kempe Gowda ನಾಡಿನ ಹೆಸರು ಹೇಳ್ತದೆ, ಅವ್ರ ಸೇವೆ ಹೇಳ್ತದೆ, ಅವ್ರ ಧರ್ಮ ಹೇಳ್ತದೆ. ಆ ಸರ್ಕಾರಗಳು ಭಾಷಣ ಮಾಡ್ತಾರೆ, ಅದಕ್ಕೊಂದು ಸಂಘ ಸಂಸ್ಥೆ ಕಟ್ಟಿದ್ದಾರೆ, ಆ ಪ್ರಾಧಿಕಾರ ಮಾಡಿದ್ದಾರೆ. ಈ ಈ ಕೆಲಸವನ್ನು ಮಾಡಿಸ್ತಾರೆ. ನಮ್ಮ ಕೆಂಪೇಗೌಡರ ಕಂತಕ ಮುಚ್ಚಿಬಿಟ್ಟು ಇವತ್ತು ಮುಚ್ಕೊಂಡು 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 ಇಲ್ಲಿಗೆ ಬಂದು ಈಗ ಇಲ್ಲೊಂದು ಮಾಡಿ ಇಲ್ಲೊಂದು ಸಣ್ಣದೊಂದು ಬೇಲಿ ಹಾಕ್ಬಿಟ್ಟು ತಿರ್ಗಾ ಇದನ್ನ ಮುಚ್ಚಿಬಿಟ್ಟು ಇವ್ರ ಎದೆ ಮೇಲೆ ಮಣ್ಣು ಹಾಕೊಳಕ್ ಹೋಗ್ತಾರೆ ಅವರು. ಇಲ್ಲೇನು ಯಾರು ಜ್ಞಾನ ಇರೋರಿಲ್ವಾ? ಅಥವಾ ಕೆಂಪೇಗೌಡರ ಮೇಲೆ ಪ್ರೀತಿ ಇಲ್ವಾ? ಈ ಮಣ್ಣಲ್ಲಿ ಅವ್ರು ಹುಟ್ಟಿಲ್ವಾ? ಏನ್ ಬಂದಿದೆ ಇವ್ರಿಗೆಲ್ಲ? ಓಲಿ ಇವ್ರ ಅಪ್ನಾಸ್ತಿನ ಎಲ್ಲಿ ಬೇಕೋ ಅಲ್ಲಿ ಅವ್ನ ಕಾಪಾಡಿ ಬಿಟ್ಟು ಮಾಡ್ಕೊಳಕ್ಕೆ. ಪುಣ್ಯಾತ್ಮ ಮಾಡಿ ಕೊಟ್ಟಿ ಉಳಿಸುವಾಗಿರೋದನ್ನ ಉಳಿಸ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ಬೆಳೆಸೋ ಯೋಗ್ಯತೆ ಯಾವನ್ಗೈತೆ? ಅದನ್ನಾರು ಹೇಳಿ. ನಿಮ್ಗೆ ಯಾವನ್ಗಾರ ಯೋಗ್ಯತೆ ಇದ್ರೆ, ಉಳಿಸ್ಕೊಳ್ಳೋಂಥ ಯೋಗ್ಯತೆ ಇದ್ರೆ ಇಲ್ಲಪ್ಪ ನಾನು ಉಳಿಸ್ತೀನಿ, ಈ ಮಣ್ಣಲ್ಲಿ ಹುಟ್ಟಿದೀನಿ ಅಂತ ಹೇಳಿ. ಅದನ್ನ ಹೇಳಕ್ಕೂ ನಾಚಿಕೆ ಆಯ್ತದೆ ನಿಮ್ಗೆ. ಈಗ ಏನು ಅಲ್ಲ, ಇದನ್ನ ಯಾವ ರೀತಿ ಅವ್ರು ಪ್ಲಾನ್ ಕೊಟ್ರು? ಇವಾಗ ಮುನ್ನೂರ ಅಡಿ ಒಳಗಡೆ ಇನ್ನೂರ ಐವತ್ತರ ಒಳಗಡೆ ಯಾವುದೇ ಕೋಟೆ ಕೊತ್ತಲ ಹತ್ರ ಕೆಲಸ ಮಾಡಬಾರ್ದು ಅಂತ ಕಾನೂನು ಇದೆ. ಇದೆಯಾ ಇಲ್ವಾ? ಇದೆ. ಮತ್ತೆ ಇವ್ರಿಗೆ ಯಾರು ಪರ್ಮಿಷನ್ ಕೊಟ್ರು? ಕೊಟ್ರು ಸರಿ, ಹೋಗ್ಲಿ. ಆ ಕಾಂಪೌಂಡ್ ಉಳಿಸ್ಕೋಬೇಕಾದ್ರೆ ಇಲ್ಲ, ಇಲ್ಲಿ ಬಂದು ಹಿಂಗಿದ್ಯಪ್ಪ, ನೀನು ಒಬ್ಬ ಸರ್ಕಾರದಲ್ಲಿ ಇದೀಯಾ, ಒಬ್ಬ ನಾಮ್ ನಿರ್ದೇಶಕನಾಗಿದ್ಯಾ, ಸರ್ಕಾರದ ಒಂದು ಪಾತ್ರ ಇದೆ, ಇದನ್ನ ಏನು ಮಾಡಬೇಕು ಅಂತ ಕೇಳೋ ಪರಿಜ್ಞಾನ ಇಲ್ವೇನ್ರಿ? ಯಾವನ್ಗುನೆ ಪರಿಜ್ಞಾನ ಇಲ್ವೇನ್ರಿ? ಯಾರು ಕೊಡ್ತಾರೆ?